Hi friends, welcome back to my YouTube channel. ನಾನು ನಿಮ್ಮ ಮೈಸೂರಿನ ಹುಡುಗಿ ಸಂಗೀತ. ಇವತ್ತು ಏನು ವಿಶೇಷತೆ ಹೇಳಿ? ಹೌದು, ಇವತ್ತು ಇಂಟರ್ನ್ಯಾಷನಲ್ ಫ್ರೆಂಡ್ಶಿಪ್ ಡೇ. ನನ್ನ ಎಲ್ಲ ಸ್ನೇಹಿತರಿಗೂ ಸ್ನೇಹಿತರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾ ಫ್ರೆಂಡ್ಸ್, ಇವತ್ತು ನಾನು ಮತ್ತು ಪವಿ ಹೇಗೆ ಫ್ರೆಂಡ್ಸ್ ಆದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. ಹಾಂ, 2016ನೇ ಇಸ್ವಿಯಲ್ಲಿ ನಾನು ಒಂದು ಇಂಟರ್ವ್ಯೂಗೆ ಹೋಗಿದ್ದೆ. ಅದೇ ಇಂಟರ್ವ್ಯೂಗೆ ಅವಳು ಬಂದಿದ್ಲು. ಹೆಣ್ಮಕ್ಳು ಅಂದಮೇಲೆ ನಿಮಗೆ ಗೊತ್ತಲ್ವ ಫ್ರೆಂಡ್ಸ್, ಯಾವ ಥರ ಬಟ್ಟೆ ಹಾಕೊಂಡು ಬರ್ತಾರೆ, ಯಾವ ಥರ ಹ್ಯಾಂಡ್ ಬ್ಯಾಗ್ ಹಾಕೋತಾರೆ, ಏನು ಲುಕ್ಕಲ್ಲಿದ್ದಾರೆ ಅಂತ ನೋಡೋದು ಅಂತ. ಅದೇ ಥರ ಅವಳು ನನ್ನ ಹೋರೆಗಣ್ಣಲ್ಲಿ ನೋಡ್ತಾ ಇದ್ಲಂತೆ, ನಾನು ಅವಳ ಹೋರೆಗಣ್ಣಲ್ಲಿ ನೋಡ್ತಾ ಇದ್ದೆ. ಸರಿ ಅಂತ ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಒಂದು 2-3 ಡೇಸ್ ಆದಮೇಲೆ ನನಗೆ ಅಲ್ಲಿಂದ ಕಾಲ್ ಬಂತು, ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ. ಸರಿಯಪ್ಪ ಅಂತ ನಾನು ಹೋಗಿ ಅಲ್ಲಿ ಆರ್ಡರ್ ಲೆಟರ್ ತೊಗೊಂಡು ಆವತ್ತೇ ಜಾಯ್ನ್ ಆದೆ. ಆವಾಗ ಏನಿದು ಈ ಹುಡುಗಿ ಬಂದಿಲ್ವಲ್ಲ, ಮೋಸ್ಟ್ಲಿ ಸೆಲೆಕ್ಟ್ ಆಗಿಲ್ವೇನೋ ಅಂತ ಸುಮ್ಮನೆ ಆದೆ. ಯಾರೂ ಎಷ್ಟೋ ಜನ ಫ್ರೆಂಡ್ಸ್ ಇದ್ರು, ಎಷ್ಟೋ ಜನ ಇಂಟರ್ವ್ಯೂಗೆ ಬಂದಿದ್ರು, ಅವಳ ಬಗ್ಗೆ ಮಾತ್ರ ನಾನು ಸ್ವಲ್ಪ ಪಕ್ಕ ಕೂತಿದ್ಲಲ್ಲ ಅಂತ ಮೋಸ್ಟ್ಲಿ ಇಂಟ್ರೆಸ್ಟ್ ಇತ್ತು ಅನ್ಸುತ್ತೆ. ಸೊ ಏನು ಹುಡುಗಿ ಬಂದಿಲ್ವಲ್ಲ ಅಂತ ಸುಮ್ಮನೆ ಆದೆ. ಸರಿ ಅಂತ ಮಧ್ಯಾಹ್ನ ಆಯಿತು. ಆಮೇಲೆ ಅವಳು ಬಂದು ಜಾಯ್ನ್ ಆದ್ಲು. ಅವಾಗ ಮಾತಾಡಿದ್ವಿ. ಅವಾಗ ಗೊತ್ತಾಯಿತು ಅವತ್ತು ಅವಳಿಗೆ ಹುಡುಗಂದು ಸಂಬಂಧ ಬಂದಿರೋದ್ರಿಂದ ಪರ್ಮಿಷನ್ ತಗೊಂಡು ಮಧ್ಯಾಹ್ನ ಬಂದು ಜಾಯ್ನ್ ಆಗಿದ್ಲಂತೆ. ಅದಾದಮೇಲೆ ನೀವು ತಾವು ಅಂತ ಶುರುವಾದ ಫ್ರೆಂಡ್ಶಿಪ್ಪು ಹೋಗೆ ಬಾರೆ ಅಂತ ಶುರುವಾಯಿತು. ಈಗ ನಮ್ಮ ಫ್ರೆಂಡ್ಶಿಪ್ ಶುರುವಾಗಿ 8 ವರ್ಷ ಆಯಿತು. ಇದು ನಮ್ಮ ಜೀವ ಇರೋ ತನಕ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಫ್ರೆಂಡ್ಸ್, ನೀವು ನಿಮ್ಮ ಫ್ರೆಂಡ್ಶಿಪ್ ಯಾವಾಗ ಶುರುವಾಯಿತು, ಯಾರ ಜೊತೆ ಎಷ್ಟು ವರ್ಷದಿಂದ ಫ್ರೆಂಡ್ಶಿಪ್ಪಲ್ಲಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡ್ತೀರಾ? ಧನ್ಯವಾದಗಳು.